ಒಂದ್ ನಿಮಿಷ, ನನ್ನ ಫೈನಲ್ ಅನಿಸಿಕೆ ನಾನು ಹಂಚ್ಕೊಂತೀನಿ. ನೋಡಿ, ಯಾರ ಹೊಟ್ಟೆ ತುಂಬಿರುತ್ತೋ, those who stomachs are full, ಯಾರ ಹೊಟ್ಟೆ ತುಂಬಿರುತ್ತೋ ಅವ್ರಿಗೆ ಈ ಗ್ಯಾರಂಟಿಗಳ
26 ಇಲಾಖೆ ಎಲ್ಲ ಹೋಗಿದೆ ಸ್ವಾಮಿ? ಐದು ಇಲಾಖೆ ನೋಡ್ತಾ ಇದ್ರ, 26 ಇಲಾಖೆ ಪರಿಸ್ಥಿತಿ ಏನು?
ಮೈಂಡ್ ಸೆಟ್ ಅಲ್ಲಿ ಇರ್ತಾರೋ, ಯಾರು ಗೋಮಾಳಗಳು ಹಾಕ್ಕೊಂತಾರೆ ನೋಡಿ
ಐದು ಇಲಾಖೆ ಬಗ್ಗೆ ಮಾತಾಡ್ತಾರೆ ಇವರು. 2 ವರ್ಷದಿಂದ ಅದನ್ನೇ ಹೇಳ್ತಾರೆ ಇವರು. 26 ಇಲಾಖೆ ಏನಾಗಿದೆ?
ನೂರಾರು ಎಕರೆ ಕ್ಯಾತ್ಗಾನಹಳ್ಳಿದು
26 ಇಲಾಖೆ, 26 ಇಲಾಖೆ, 26 department, what about the development?
ನೋಡಿ, ಅಂತವ್ರಿಗೆ 2 ಲಕ್ಷದ ಮಹತ್ವ, ಗೃಹಲಕ್ಷ್ಮಿಯ ಮಹತ್ವ ಗೊತ್ತಾಗಲ್ಲ.
ಅಲ್ರಿ, 26 ಇಲಾಖೆ ಇವತ್ತು ನಿಶಬ್ದ ಆಗಿದೆ, ಅಭಿವೃದ್ಧಿನೆಲ್ಲ. 26 ಇಲಾಖೆ, 31 ಇಲಾಖೆಯಲ್ಲಿ ಐದು ಇಲಾಖೆ ಬಗ್ಗೆ ಮಾತ್ರ ನೀವು ಗಮನ ಹರಿಸ್ತಾ ಇದ್ದೀರಾ ಇವತ್ತು.
ಯಂಗ್ ಇಂಡಿಯನ್ಸ್, 2 ಕೋಟಿ, 3 ಕೋಟಿ ಲ್ಯಾಂಡ್ ರೋವರ್ ಕಾರ್ಗಳಲ್ಲಿ ಅವರಿಗೆ
Sathya Prakash ಅವರೇ, 31 ಇಲಾಖೆಯಲ್ಲಿ ಐದು ಇಲಾಖೆ ಬಗ್ಗೆ ಮಾತಾಡ್ತಾ ಇದ್ದೀರಾ. 26 ಇಲಾಖೆ ಅಭಿವೃದ್ಧಿ ಏನು?
ಅವ್ರ ಕಷ್ಟ ಗೊತ್ತಾಗಲ್ಲ. ಕರೆಂಟ್ ಕಳ್ಳರಿದಾರೆ ನೋಡಿ, ಕರೆಂಟ್ ಕಳ್ತನ ಮಾಡಿದ್ರು ನೋಡಿ ಯಾರೋ ಒಬ್ರು ಈ ಕರೆಂಟ್ ಕಳ್ಳರಿಗೆ
ಇವತ್ತು ಐದು ಇಲಾಖೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇನ್ನು 26 ಇಲಾಖೆ ಬಗ್ಗೆ ಏನು?
Sathya Prakash sir.
ಏನು ನಾವು ಕೊಟ್ಟಿದೀವಿ, ಅದ್ರ
26 ಇಲಾಖೆ ಬಗ್ಗೆ ನಿಮ್ದು.
ಯಾವಾಗ ಬದಲಾವಣೆ ಆಗ್ಬೋದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ?
ಅರ್ಥ ಆಗಲ್ಲ. ಯಂಗ್ ಇಂಡಿಯಾ ಅಂತ ಹೇಳಿದ್ರು ನೋಡಿ, ಮೂರು ಮೂರು ಯಂಗ್ ಇಂಡಿಯಾ ನಮ್ದ್ರಲ್ಲಿ ಇದಾರೆ ಎಲ್ಲರೂ. ರೇಪ್ ಮಾಡಿದ್ರು ನೋಡಿ ಹೆಣ್ಣು ಮಕ್ಕಳನ್ನ ಹಾಸನಲ್ಲಿ ರೇಪ್ ಮಾಡಿ ಜೈಲಿಗೆ ಸೇರಿದ್ರು ನೋಡಿ.
ಮತ್ತೆ change ಮಾಡಿ, ಎತ್ತಿದ್ರೆ ತಗೊಂಡು ಅಧ್ಯಕ್ಷ ಮಾಡ್ರಿ ಮತ್ತೆ. ಯಂಗ್ ಇಂಡಿಯಾ ಚೇಂಜಸ್ ಮಾಡ್ರಿ ಮತ್ತೆ.
ನಾಗೇಂದ್ರ ಅವರೇ, ನಾಗೇಂದ್ರ ಅವರೇ,
ಅವ್ರಿಗೆ 2,500, 3,000 ನಾವೇನು ಯುವ ನಿಧಿ ಕೊಡ್ತಾ ಇದೀವಲ್ಲ, ಅದ್ರದ್ದು ಅರ್ಥ ಗೊತ್ತಾಗಲ್ಲ.
ಡಿ ಕೆ ಶಿವಕುಮಾರ್ ಅವ್ರನ್ನ ಬಿಟ್ಟು ಬೇರೆ ಯಾರನ್ನಾರು ತಂದು ಡಿ ಕೆ ಶಿವಕುಮಾರ್
ಬಿರಿಯಾನಿಗಳು ತಿನ್ಕೊಂಡು ಕ್ಯಾತಗಾನಹಳ್ಳಿಯಲ್ಲಿ ಎಲ್ಲರನ್ನು ಕರೆದ್ಬಿಟ್ಟು ಬಾಡೂಟ ಹಾಕಿಸ್ತಾರೆ ನೋಡಿ, ಅವರಿಗೆ 10 ಕೆಜಿ ಅಕ್ಕಿಯ ಏನು ಕಷ್ಟ
ಸಾಧ್ಯನೇ ಇಲ್ಲ ಮೇಡಮ್. ಆ ಪರಿಸ್ಥಿತಿನೇ ಇರೋದು.
Right, sir, right.
ಅನ್ನೋದು ಗೊತ್ತಾಗಲ್ಲ ಮೇಡಮ್.
ಆ ಶಕ್ತಿ ಇದಕ್ಕೆ ಅವರಲ್ಲಿ ಇರೋದು ಈಗ.
ಸೊ ಇವರೆಲ್ಲ ಉಳ್ಳವರು ಯಾರೇ.
Right, got it.
26 ಇಲಾಖೆ ಮುಚ್ಚಿಬಿಟ್ಟಿದ್ದೀರೇನ್ರಿ? ಬರೀ ಐದು ಇಲಾಖೆ ಬಗ್ಗೆ ಮಾತಾಡ್ತಾ ಇದ್ದಾರೆ 2 ವರ್ಷದಿಂದ ನೀವು.
Okay, got it, got it.
Guarantee ಬಗ್ಗೆ ಮಾತಾಡ್ತೀರಾ. ಇನ್ನು 26 ಇಲಾಖೆ ಏನ್ರಿ ಆಗಿದೆ? 31 ಇಲಾಖೆಯಲ್ಲಿ ಐದು ಇಲಾಖೆ ಬಗ್ಗೆ.
ನಾಗೇಂದ್ರ ಅವರು, ಸತ್ಯಪ್ರಕಾಶ್.